ಅವತ್ತೊಂದು ದಿನ ಸಮರ್ಥ ರಾಮದಾಸರು ಮನೆಯೊಂದರ ಮುಂದೆ ನಿಂತುಕೊಂಡು ಜಯ ರಘುವೀರ ಸಮರ್ಥ, ಜಯ ರಘುವೀರ ಸಮರ್ಥ ಭವತಿ ಭಿಕ್ಷಾಂದೇಹಿ ಎನ್ನುತ್ತಾರೆ. ಮನೆಯ ಯಜಮಾನಿ ಕೋಪದಲ್ಲಿದ್ದಾಳೆ. ಅದೇ ತಾನೇ ಗಂಡನೊಂದಿಗೆ ಒಂದಷ್ಟು ಕಿತ್ತಾಡಿಕೊಂಡು ಗಂಡ ಹೆಂಡತಿ ಇಬ್ಬರು ತೂತು ಮೈ ಮೈ ಅಂದುಕೊಂಡಿದ್ದಾರೆ. ಹೆಂಡತಿಯ ತಲೆ ಕಾದ ಭಾಂಡವಾಗಿದೆ. ಕೋಪ ಇನ್ನೂ ತಹಬಂದಿಗೆ ಬಂದಿಲ್ಲ. ಗಂಡನ ಮೇಲಿನ ಕೋಪವನ್ನು ತಂದು ಅವಳು ರಾಮದಾಸರ ಮೇಲೆ ಸಿಡುಕುತ್ತಾ, ನಿಮಗೆ ಮಾಡುವುದಕ್ಕೆ ಬೇರೆ ಕೆಲಸವಿಲ್ಲ, ಮೈ ಮುರಿದು ದುಡಿಯುವುದಕ್ಕೆ ತಯಾರಿಲ್ಲ, ದೇಹವನ್ನು ದಂಡಿಸದೆ ಭಿಕ್ಷೆ ಬೇಡಿ ತಿನ್ನುತ್ತೀರಾ, ಬೇಡುವುದೊಂದೇ ನಿಮ್ಮ ಕೆಲಸ, ಅದಕ್ಕೂ ಸಹ ಹೊತ್ತು ಗೊತ್ತು ಏನೂ ಇಲ್ಲ, ಬೇರೆಯವರ ಕಷ್ಟ ಸುಖ ನಿಮಗೆ ಹೇಗೆ ಅರ್ಥವಾಗಬೇಕು, ನಿನ್ನ ಬೇಳೆ ಇಲ್ಲಿ ಬೇಯುವುದಿಲ್ಲ, ಬೇರೆ ಮನೆಗೆ ಹೋಗು ಎಂದು ತುಂಬ ಜೋರಾಗಿ ರೇಗುತ್ತಾಳೆ. ರಾಮದಾಸರು ಆ ತಾಯಿಯ ಮಾತುಗಳಿಂದ ವಿಚಲಿತರಾಗುವುದಿಲ್ಲ. ಅವರು ಮುಗುಳ್ನಗುತ್ತಾ ಹೇಳುತ್ತಾರೆ, ತಾಯಿ, ನೀನು ನನ್ನನ್ನು ಅಂದರೂ ಸರಿ, ಆಡಿದರೂ ಸರಿ, ಬೈದುಕೊಂಡರೂ ಸರಿ, ನಾನು ನಿನ್ನ ಕೈಯಿಂದ ಭಿಕ್ಷೆಯನ್ನು ನೀಡಿಸಿಕೊಳ್ಳದೆ ಮುಂದೆ ಕದಲುವುದಿಲ್ಲ, ಮುಂದೆ ಸಾಗುವುದಿಲ್ಲ. ಭಿಕ್ಷೆ ನೀಡುವವರೆಗೆ ನಾನು ಇಲ್ಲಿಯೇ ನಿಂತುಕೊಂಡಿರುತ್ತೇನೆ ಎಂದು. ರಾಮದಾಸರ ಮಾತುಗಳನ್ನು ಕೇಳಿ ಮಹಿಳೆಗೆ ಇನ್ನಷ್ಟು ರೇಗಿ ಹೋಯಿತು. ರಾಮದಾಸರ ಮಾತುಗಳನ್ನು ಕೇಳಿ ಮಹಿಳೆಗೆ ಇನ್ನಷ್ಟು ರೇಗಿ ಹೋಯಿತು. ಹಾಗಾದರೆ ಇರು, ಮಾಡುತ್ತೇನೆ ಎಂದು ಆಕೆ ಎಂದು ಆಕೆ ಮನೆಯ ಒಳಗೆ ಹೋಗಿ ಅದೇ ತಾನೇ ನೆಲವನ್ನು ಒರೆಸಿದ ಗಲೀಜು ಗಲೀಜಾದ ಗಲೀಜು ಗಲೀಜಾದ ಕೊಳಕು ಬಟ್ಟೆಯೊಂದನ್ನು ತಂದು ರಾಮದಾಸರ ಜೋಳಿಗೆಯಲ್ಲಿ ಹಾಕುತ್ತಾ, ಇದೋ ಇದೇ ನಿನ್ನ ಭಿಕ್ಷೆ, ಈ ನೆಲ ಒರೆಸುವ ಬಟ್ಟೆಯನ್ನು ತೆಗೆದುಕೊಂಡು ಹೋಗಿ ಇದನ್ನೇ ತಿಂದುಕೋ, ಮೊದಲು ಇಲ್ಲಿಂದ ತೊಲಗು ಎಂದು ರಾಮದಾಸರ ಮುಖಕ್ಕೆ ಬಾಗಿಲು ಹಾಕಿಕೊಂಡು ದಡದಡ ಒಳಗೆ ಹೋಗುತ್ತಾಳೆ. ರಾಮದಾಸರು ಮಹಿಳೆಯ ಮೇಲೆ ಮುನಿಸಿಕೊಳ್ಳಲಿಲ್ಲ. ಸಾಧು ಸನ್ಯಾಸಿಗಳ ಜೀವನದಲ್ಲಿ ಇದೆಲ್ಲ ಸಾಮಾನ್ಯ, ಅತಿ ಸಾಮಾನ್ಯ, ಕಾಮನ್. ಆಯಿತು ತಾಯಿ, ನಿನ್ನಿಷ್ಟ, ಜೈ ರಘುವೀರ ಸಮರ್ಥ ಎಂದು ರಾಮದಾಸರು ಅಲ್ಲಿಂದ ಹೊರಡುತ್ತಾರೆ.
ರಾಮದಾಸರು ಅಲ್ಲಿಂದ ನೇರವಾಗಿ ನದಿಗೆ ಹೋಗುತ್ತಾರೆ. ನದಿಯ ನೀರಿನಲ್ಲಿ ಅವರು ಕೊಳೆಯಾಗಿದ್ದ ನೆಲವರೆಸುವ ಬಟ್ಟೆಯನ್ನು ಆ ಮಹಿಳೆ ಇವರ ಮುಖದ ಮೇಲೆ ಬೀಸಾಡಿದ ಕೊಳೆಯಾಗಿದ್ದ ನೆಲ ಒರೆಸುವ ನೆಲವರೆಸುವ ಬಟ್ಟೆಯನ್ನು ಉಜ್ಜಿ ಉಜ್ಜಿ ತೊಳೆಯುತ್ತಾರೆ. ಅದನ್ನು ಸ್ವಚ್ಛ ಮಾಡುತ್ತಾರೆ. ಅದನ್ನು ಅದನ್ನು ಬಿಸಿಲಲ್ಲಿಟ್ಟು ಒಣಗಿಸುತ್ತಾರೆ. ನಂತರ ಅದರ ಎಳೆ ಎಳೆಗಳನ್ನು ಬಿಡಿಸಿ ಅದನ್ನು ಅಚ್ಚುಕಟ್ಟಾಗಿ ಹರಿದು ಅದರಿಂದ ಬತ್ತಿಗಳನ್ನು ಮಾಡುತ್ತಾರೆ. ಬತ್ತಿಗಳನ್ನು ಹತ್ತಿಯ ಬತ್ತಿಗಳ ಬತ್ತಿಗಳ ಹಾಗೆ ಹತ್ತಿಯ ಬತ್ತಿಗಳ ಹಾಗೆ ಆ ಬಟ್ಟೆಯಿಂದ ಬತ್ತಿಗಳನ್ನು ಮಾಡುತ್ತಾರೆ. ಆ ಬಟ್ಟೆಯ ಎಳೆಗಳಿಂದ ಬತ್ತಿಗಳನ್ನು ಮಾಡುತ್ತಾರೆ. ಇತ್ತ ನಿಧಾನಕ್ಕೆ ಮಹಿಳೆಯ ಕೋಪ ಶಾಂತವಾಗುತ್ತದೆ. ಅವಳ ಮನಸ್ಸಿನಲ್ಲಿ ಗ್ಲಾನಿ ಉಂಟಾಗುತ್ತದೆ. ಅಪರಾಧಿ ಪ್ರಜ್ಞೆ ಕಾಡತೊಡಗುತ್ತದೆ. ವೃಥಾ ಓರ್ವ ಸನ್ಯಾಸಿಯನ್ನು ನಿಂದಿಸಿದೆನಲ್ಲ, ವೃಥಾ ಓರ್ವ ಸನ್ಯಾಸಿಯನ್ನು ನಿಂದಿಸಿದೆನಲ್ಲ, ಬೈದೆನಲ್ಲ, ಗಂಡನ ಕೋಪವನ್ನು ತಂದು ಸನ್ಯಾಸಿಯ ಮೇಲೆ ಹಾಕಿಬಿಟ್ಟೆ, ನಾನು ತಪ್ಪು ಮಾಡಿದೆ, ಆ ಪುಣ್ಯಾತ್ಮ ಅದೆಷ್ಟು ನೊಂದುಕೊಂಡರೋ ಏನೋ ಎಂದು ಅವಳು ಮಮ್ಮಲ ಮರುಗುತ್ತಾಳೆ. ಸಾಧುಗಳ ಕ್ಷಮೆ ಕೇಳಬೇಕೆಂದು ಅವಳು ಊರ ತುಂಬೆಲ್ಲ ಅವರನ್ನು ಹುಡುಕುತ್ತಾಳೆ. ಕೊನೆಗೆ ಸಾಯಂಕಾಲ ದೀಪ ಹಚ್ಚುವ ಸಮಯಕ್ಕೆ ಅವಳಿಗೆ ಕೊನೆಗೆ ಸಾಯಂಕಾಲ ದೀಪ ಹಚ್ಚುವ ಸಮಯಕ್ಕೆ ಅವಳಿಗೆ ದೇವಸ್ಥಾನವೊಂದರಲ್ಲಿ ರಾಮದಾಸರು ಸಿಕ್ಕುತ್ತಾರೆ. ಮಹಿಳೆಯಾಕೆ ಧಾವಿಸಿ ಬಂದು ರಾಮದಾಸರ ಚರಣ ಕಮಲಗಳಿಗೆ ಎರಗುತ್ತಾಳೆ. ಪೂಜ್ಯರೇ, ನನ್ನಿಂದ ಅಪರಾಧ ಮಹಾಪರಾಧವಾಯಿತು, ನನ್ನನ್ನು ಕ್ಷಮಿಸಿ. ಕೋಪದ ಭರಾಟೆಯಲ್ಲಿ ಏನೇನೋ ಅಂದು ಬಿಟ್ಟೆ. ತಮಗೆ ಭಿಕ್ಷೆಯನ್ನು ನೀಡದೆ ನೆಲ ಒರೆಸುವ ಕೊಳಕು ಬಟ್ಟೆಯನ್ನು ತಮ್ಮ ಜೋಳಿಗೆಯಲ್ಲಿ ಹಾಕಿಬಿಟ್ಟು ತಮ್ಮನ್ನು ಅವಮಾನಿಸಿದೆ. ನನ್ನ ಬುದ್ಧಿಗೆ ಮಂಕು ಕವಿದಿತ್ತು ಎಂದು ತನ್ನನ್ನೇ ತಾನು ಬೈದುಕೊಳ್ಳುತ್ತಾ ನೊಂದು ಅಲವತ್ತುಕೊಳ್ಳುತ್ತಾಳೆ. ರಾಮದಾಸರು ರಾಮದಾಸರು ಮಹಿಳೆಯನ್ನು ಸಮಾಧಾನಿಸುತ್ತಾ, ಅಮ್ಮ ತಾಯಿ, ಸಮಾಧಾನ ಮಾಡಿಕೊ, ನೀನು ಭಿಕ್ಷೆಯನ್ನು ನೀಡದಿದ್ದರೇನಂತೆ? ಅಮ್ಮ ತಾಯಿ, ಸಮಾಧಾನ ಮಾಡಿಕೊ, ನೀನು ಭಿಕ್ಷೆಯನ್ನು ನೀಡದಿದ್ದರೇನಂತೆ? ನೀನು ಬೆಳಕನ್ನು ನೀಡಿದೆ. ನೋಡು, ಈ ದೇವಾಲಯದಲ್ಲಿ ಬೆಳಗುತ್ತಿರುವ ದೀಪಗಳಲ್ಲಿರುವ ಬತ್ತಿ ಇದೆಯಲ್ಲ, ಅದೆಲ್ಲವೂ ನೀನು ನನಗೆ ಭಿಕ್ಷೆಯಾಗಿ ನೀಡಿದ ನೆಲವೊರೆಸುವ ಬಟ್ಟೆಯದು.
ಅದೆಲ್ಲವೂ ನೀನು ನನಗೆ ಭಿಕ್ಷೆಯಾಗಿ ನೀಡಿದ ನೆಲ ಒರೆಸುವ ಬಟ್ಟೆಯದು. ನೀನು ನನಗೆ ಆ ಬಟ್ಟೆಯನ್ನು ನೀಡದೆ ಬೇರೆ ಇನ್ನೇನನ್ನೋ ಭಿಕ್ಷೆಯನ್ನಾಗಿ ನೀಡಿದ್ದರೆ, ನೀನು ನನಗೆ ಆ ಬಟ್ಟೆಯನ್ನು ನೀಡದೆ ಬೇರೆ ಇನ್ನೇನನ್ನೋ ಭಿಕ್ಷೆಯನ್ನಾಗಿ ನೀಡಿದ್ದರೆ ನನ್ನ ಹೊಟ್ಟೆ ಒಂದು ಮಾತ್ರ ತುಂಬುತ್ತಿತ್ತು. ಆದರೆ ಈಗ ನೋಡು, ಈ ನೆಲ ಒರೆಸುವ ಬಟ್ಟೆಯಿಂದಾಗಿ ಇಡೀ ದೇವಾಲಯವೇ ಪ್ರಜ್ವಲಿಸುತ್ತಿದೆ. ನೀನು ನೀಡಿದ ಬಟ್ಟೆಯನ್ನು ಚೆನ್ನಾಗಿ ತೊಳೆದು ನಾನು ಅದರಿಂದ ಬತ್ತಿಗಳನ್ನು ಮಾಡಿದೆ. ಆ ಬತ್ತಿಗಳೇ ಈಗ ಈ ದೇವಾಲಯವನ್ನು ಬೆಳಗುತ್ತಿವೆ. ನಿನ್ನ ಭಿಕ್ಷೆ ವ್ಯರ್ಥವಾಗಿಲ್ಲ ತಾಯಿ, ನಿನ್ನ ಭಿಕ್ಷೆ ವ್ಯರ್ಥವಾಗಿಲ್ಲ. ಅದು ದೇವಾಲಯವನ್ನೇ ದೇದೀಪ್ಯಮಾನಗೊಳಿಸಿದೆ. ಅದು ದೇವಾಲಯವನ್ನೇ ದೇದೀಪ್ಯಮಾನಗೊಳಿಸಿದೆ. ನೀನು ನನಗೆ ನೀನು ನನಗೆ ಉಚಿತವಾದ ಭಿಕ್ಷೆಯನ್ನು ನೀಡಿರುವೆ. ನೀನು ನನಗೆ ಉಚಿತವಾದ, ಸಮುಚಿತವಾದ, ಸೂಕ್ತವಾದ ಭಿಕ್ಷೆಯನ್ನು ನೀಡಿರುವೆ. ನೀನು ವೃಥಾ ನೀನು ವೃಥಾ ನೊಂದುಕೊಳ್ಳುವುದು ಬೇಡ. ಇಡೀ ದೇವಾಲಯವನ್ನು ಬೆಳಗಿದ ಪುಣ್ಯ ನಿನ್ನನ್ನು ಸೇರುತ್ತದೆ ಎಂದು ಹೇಳುತ್ತಾರೆ. ರಾಮದಾಸರ ಮಾತುಗಳನ್ನು ಕೇಳಿಸಿಕೊಂಡ ಮಹಿಳೆ ಆಪಾದಮಸ್ತಕ ಆಪಾದಮಸ್ತಕ ಪಶ್ಚಾತ್ತಾಪವಾಗುತ್ತಾಳೆ. ರಾಮದಾಸರು ಸಾಮಾನ್ಯರಲ್ಲ, ಅವರು ಆಧ್ಯಾತ್ಮಿಕ ಜಗತ್ತಿನ ಧ್ರುವತಾರೆ. ಅವರು ಆಧ್ಯಾತ್ಮಿಕ ಜಗತ್ತಿನ ಧ್ರುವತಾರೆ. ದಾಸಬೋಧವನ್ನು ರಚಿಸಿದ ರಾಮದಾಸರು ಆಧ್ಯಾತ್ಮಿಕ ಜಗತ್ತಿನಲ್ಲಿ ಸಮರ್ಥ ಸಮರ್ಥ ಎಂಬ ಗೌರವಕ್ಕೆ ಪಾತ್ರರಾದವರು. ಛತ್ರಪತಿ shivaji maharaj ರಾಮದಾಸರ ಜೋಳಿಗೆಯಲ್ಲಿ ಮರಾಠ ರಾಜ್ಯವನ್ನೇ ಹಾಕುತ್ತಾರೆ. ರಾಮದಾಸರು ರಾಮದಾಸರು ಅದನ್ನು ಮತ್ತೆ ಶಿವಾಜಿಗೆ ಹಿಂತಿರುಗಿಸುತ್ತಾ, ಇನ್ನು ಮುಂದೆ ಇದು ನಿನ್ನ ರಾಜ್ಯವಲ್ಲ, ಇದನ್ನು ಗುರುವಿನ ರಾಜ್ಯವೆಂದು ಆಳಿಕೊಂಡಿರು. ಭರತ ರಾಮನ ಪಾದುಕೆಯನ್ನು ಸಿಂಹಾಸನದ ಮೇಲೆ ಇಟ್ಟು ಅಯೋಧ್ಯೆಯನ್ನು ಆಳಿದ ಹಾಗೆ ನೀನು ಈ ರಾಜ್ಯವನ್ನು ನನ್ನದೆಂದು ಆಳಿಕೊಂಡಿರು, ಗುರುವಿನದೆಂದು ಆಳಿಕೊಂಡಿರು ಎಂದು ಹೇಳುತ್ತಾರೆ. shivaji ಮಹಾರಾಜರು ಗುರುಗಳ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುತ್ತಾರೆ. ಸಮರ್ಥ ರಾಮದಾಸರು ಹಾಗೂ shivaji ಮಹಾರಾಜರ ಗುರು ಶಿಷ್ಯ ಸಂಬಂಧವದು ಪ್ರಾತಸ್ಮರಣೀಯ. ಈ ಪ್ರಪಂಚದಲ್ಲಿ ಲೌಕಿಕರು ಒಂದು ತೆರನಾಗಿ ಯೋಚಿಸಿಕೊಂಡಿದ್ದರೆ, ಅಲೌಕಿಕರು ಇನ್ನೊಂದು ತೆರನಾಗಿ ಯೋಚಿಸಿಕೊಂಡಿರುತ್ತಾರೆ. ಲೌಕಿಕರ ಲೆಕ್ಕಾಚಾರಕ್ಕೂ ಅಲೌಕಿಕರ ಲೆಕ್ಕಾಚಾರಕ್ಕೂ ಅಜಗಜಾಂತರ. ಲೌಕಿಕರ ಲೆಕ್ಕ ಆಡಿಟ್ಗೆ ಸಿಕ್ಕುತ್ತದೆ, ಅಲೌಕಿಕರ ಲೆಕ್ಕವುದು ಆಡಿಟ್ಗೆ ಸಿಕ್ಕುವುದಿಲ್ಲ, ಅದು ಆಡಿಟ್ಗೆ ಅತೀತ. ನಮ್ಮ ನಿಮ್ಮಗಳಿಗೆ ಯಾರಾದರೂ ಒಂದಷ್ಟು ಜರುಗಿ ಒಂದಷ್ಟು ಸರಿದು ಕುಳಿತುಕೊಳ್ಳಿ ಎಂದರೆ ಸಾಕು, ತಕ್ಷಣ ನಮ್ಮ ನಿಮ್ಮಗಳ ಮುಖದ ಮೇಲೆ, ಮೂಗಿನ ಮೇಲೆ ಕೋಪಾಸುರನ ಅವತಾರವಾಗಿ ಬಿಡುತ್ತದೆ. ಮಹಾತ್ಮರು ಹಾಗಲ್ಲ.
ಅವರು ಸಮಾಧಾನ ಸಂಯಮಗಳ ಭಂಡಾರ. ಅವರು ಸಮಾಧಾನ ಸಂಯಮಗಳ ಭಂಡಾರ. ಅಕ್ಕ ಮಹಾದೇವಿ ತನ್ನೊಂದು ವಚನದಲ್ಲಿ ಹೇಳುತ್ತಾಳೆ, ಮನೆ ಮನೆ ತಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ, ಮನೆ ಮನೆ ತಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದಡೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ನೆಲಕ್ಕೆ ಬಿದ್ದಡೆ ನಾನೆತ್ತಿಕೊಂಬುದಕ್ಕೆ ಮುನ್ನವೇ ಶುನಿ ಎತ್ತಿಕೊಂಬಂತೆ ಮಾಡ ಚನ್ನಮಲ್ಲಿಕಾರ್ಜುನಯ್ಯ ಎಂದು. ಸಂಯಮ ಎಂದರೆ ಇದು, ಸಮಾಧಾನ ಎಂದರೆ ಇದು, ಸಂಯಮ ಎಂದರೆ ಇದು, ಸಮಾಧಾನ ಎಂದರೆ ಇದು. ಇದು ಸಮಚಿತ್ತ ಮತ್ತು ಇದು ಸ್ಥಿತಪ್ರಜ್ಞ ಸ್ಥಿತಿ. ಇದು ಸಮಚಿತ್ತ ಮತ್ತು ಇದು ಸ್ಥಿತಪ್ರಜ್ಞ ಸ್ಥಿತಿ.